ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ 2000 ರೂಪಾಯಿ ಅನ್ನೋಂಥದ್ದು ಜಮಾ ಆಗಿದೆ, ನಿಮಗೆ ಮತ್ತೊಂದು ಸರ್ಕಾರದಿಂದ ಇವಾಗ ಗುಡ್ ನ್ಯೂಸ್ ಅನ್ನೋಂಥದ್ದು ಹೊರ ಬಂದಿದೆ. ಇವಾಗಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಜಮಾ ಆಗಿದ್ದು, ಇವಾಗ ಮತ್ತೆ ಇವಾಗ ಗೃಹಲಕ್ಷ್ಮಿಯರಿಗೆ ಒಂದು ಸರ್ಕಾರದ ಗುಡ್ ನ್ಯೂಸ್ ಅನ್ನುವಂಥದ್ದು ಏನನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿಯರು ಕಾಯ್ತಿದ್ದಂತಹ 11ನೇ ಕಂತಿನ 2000 ರೂಪಾಯಿ ಅನ್ನುವಂಥದ್ದು ಸದ್ಯಕ್ಕೆ ಸರ್ಕಾರವು ಎಲ್ಲರ ಖಾತೆಗೂ ಕೂಡ ಹಣವನ್ನು ಹಾಕಿರುವಂಥದ್ದು. ಸಾಕಷ್ಟು ಕಡೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಇವಾಗ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ ತಲುಪಿದೆ ಅನ್ನಲಾಗ್ತಾ ಇದೆ. ಜೂನ್ ತಿಂಗಳಲ್ಲಿ ಜಮಾ ಆಗಬೇಕಾಗಿದ್ದಂತಹ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಸದ್ಯಕ್ಕೆ ಇವಾಗ ಆಗಸ್ಟ್ ಮಂತಲ್ಲಿ ಸರ್ಕಾರವು ಬಿಡುಗಡೆ ಮಾಡಿದೆ. ಕೆಲವು ತಾಂತ್ರಿಕ ದೋಷದಿಂದ ಈ ಒಂದು ಹಣ ಹಾಕಲು ಆಗಿರಲಿಲ್ಲ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಸದ್ಯದಲ್ಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ನಾವು ಬಿಡುಗಡೆ ಮಾಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರಂತೆ ಇವಾಗ ಆಗಸ್ಟ್ ಮಂತಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು 2000 ರೂಪಾಯಿ ಅನ್ನುವಂಥದ್ದು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ ಜಮಾ ಮಾಡಿರುವಂಥದ್ದು ಸರ್ಕಾರ. ಸದ್ಯಕ್ಕೆ ಬಂದಿರುವಂತಹ ಗುಡ್ ನ್ಯೂಸ್ ಏನಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಜುಲೈ ತಿಂಗಳಿನ ಅಮೌಂಟು ಕೂಡ ಇವಾಗ ಜಮಾ ಮಾಡಬೇಕಾಗಿದೆ ಸರ್ಕಾರ. ಹಾಗಾಗಿ ಇವಾಗ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸದ್ಯದಲ್ಲಿಯೇ ಇವಾಗ 12ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಅನ್ನುವಂಥದ್ದು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ ತಲುಪಿಸ್ತೀವಿ ಅಂತ ಒಂದು ಹೇಳಿಕೆಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನೀಡಿರುವಂಥದ್ದು. ಆಗಸ್ಟ್ 30ನೇ ತಾರೀಕಿನ ಒಳಗಡೆಯಾಗಿ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ 2000 ರೂಪಾಯಿ ಅನ್ನುವಂಥದ್ದು ಜಮಾ ಮಾಡುವುದಾಗಿ ಸ್ವತಃ ಸರ್ಕಾರವು ಇವಾಗ ಒಂದು ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಹಾಗಾಗಿ ಇವಾಗಲೇ 11ನೇ ಕಂತು ಯಾರು ಪಡೆದುಕೊಂಡಿದ್ದೀರಾ, ಇನ್ನು ಸದ್ಯದಲ್ಲಿ ನಿಮ್ಮ ಅಕೌಂಟಿಗೆ 12ನೇ ಕಂತಿನ 2000 ರೂಪಾಯಿ ಕೂಡ ಜಮಾ ಮಾಡ್ತಾ ಇರುವಂಥದ್ದು ಸರ್ಕಾರ. ಇದು ಇವಾಗ ಸರ್ಕಾರದಿಂದ ಬಂದಿರುವಂತಹ ಒಂದು ಗುಡ್ ನ್ಯೂಸ್ ಆಗಿದೆ. ಇದರ ಜೊತೆಗೆ 12ನೇ ಕಂತಿನ ಹಣ ಜಮಾ ಮಾಡಿದ ನಂತರದಲ್ಲಿ ಸೆಪ್ಟೆಂಬರ್ನಲ್ಲಿ ನಿಮಗೆ 13ನೇ ಕಂತಿನ 2000 ರೂಪಾಯಿ ಕೂಡ ಜಮಾ ಮಾಡುವುದಾಗಿ ಸರ್ಕಾರವು ಇವಾಗ ಭರವಸೆಯನ್ನು ನೀಡಿರುವಂಥದ್ದು. ಹೀಗೆ ಇವಾಗ 11ನೇ ಕಂತು ಯಾರು ಪಡೆದುಕೊಂಡಿದ್ದೀರಾ, ನಿಮಗೆ 12 ಮತ್ತು 13ನೇ ಕಂತಿನ ಹಣವೂ ಕೂಡ ಸದ್ಯದಲ್ಲೇ ನಿಮ್ಮ ಅಕೌಂಟಿಗೆ ಜಮಾ ಮಾಡುವುದಾಗಿ ಸರ್ಕಾರವು ಒಂದು ಮಾಹಿತಿಯನ್ನು ಬಿಟ್ಟಿರುವಂಥದ್ದು. ಇದು ಇವಾಗ ಬಂದಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರು ಕಾಯ್ತಾ ಇದ್ರು ಯಾವಾಗ ಜಮಾ ಆಗುತ್ತೆ ಹಣ ಅಂತ. ಸದ್ಯ 11ನೇ ಕಂತು ಪಡೆದಿರುವಂತಹ ಗೃಹಲಕ್ಷ್ಮಿಯರು ಇವಾಗ 12 ಮತ್ತು 13ನೇ ಕಂತಿಗಾಗಿ ಕಾಯ್ತಾ ಇದ್ದೀರಾ. ಇನ್ನು ಯಾರಿಗೆಲ್ಲ ಇನ್ನೂ ಕೂಡ 11ನೇ ಕಂತು ಜಮಾ ಆಗಿಲ್ಲ, ಸದ್ಯದಲ್ಲೇ ನಿಮ್ಮ ಅಕೌಂಟಿಗೂ ಕೂಡ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. ಒಂದು ವೇಳೆ ಏನಾದರೂ ನೀವು ಈ KYC ಅದು ಏನಾದರೂ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹತ್ತಿರದ ಗ್ರಾಮವನ್ನು ಅಥವಾ ಕರ್ನಾಟಕವನಿಗೆ ಭೇಟಿ ಕೊಟ್ಬಿಟ್ಟು ಈ KYCಯನ್ನು ಮಾಡಿಸಿ, ಅವಾಗ ನಿಮ್ಮ ಒಂದು ಅಕೌಂಟಿಗೆ 11ನೇ ಕಂತಿನ ಹಣ ಜಮಾ ಮಾಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದು ಸದ್ಯಕ್ಕೆ ಸರ್ಕಾರದಿಂದ ಬಂದಿರುವಂಥ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ಈ ಒಂದು ಚಾನಲಲ್ಲಿ ತರ್ತಾ ಇರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.